ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 2025 ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 3 ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು 2 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿ ಆ ಒಂದು ವೀಡಿಯೋಸ್ಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ಆ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ ಮಕ್ಕಳ, ಹೋಗಿ ಅದರ ಯೂಸನ್ನು ಪಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ಪಾಸ್ ಆಗಬೇಕು ಅಂತ ಹೇಳಿ 50 ಅಂಕಗಳಿಗೆ ಜಸ್ಟ್ 5 ಹಾಳೆಗಳನ್ನು ಓದಿದ್ರೆ ಸಾಕು, ನಿಮಗೆ 50 ಅಂಕಗಳನ್ನ ಈಸಿಯಾಗಿ ಗಳಿಸ್ಬೋದು. ಅದರ ಒಂದು ಲಿಂಕ್ ಇರುತ್ತೆ ಮತ್ತು ಅದರ PDF ಸಹ ಆ ಲಿಂಕಿನ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅದನ್ನು ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನು, ಈ 3 ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಇನ್ನೊಂದು ಒಟ್ಟು ನಿಮಗೆ 4 ಮಾಡೆಲ್ ಕ್ವಶನ್ ಪೇಪರ್ನ ಈ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀವಿ. ಪ್ಲಸ್ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ 4, ಈ 4 ಪ್ರಶ್ನೆ ಪತ್ರಿಕೆಗಳನ್ನು ನೀವು ರೆಫರ್ ಮಾಡಲೇಬೇಕಾಗುತ್ತೆ. ಅಷ್ಟನ್ನು ರೆಫರ್ ಮಾಡಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು, ರಾಜ್ಯ ಮಟ್ಟಕ್ಕೆ ಸಂಬಂಧಿಸಿದಂತಹ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ರೆಡಿಯಾಗಿ 100 ಔಟ್ ಆಫ್ 100 ಅಂಕಗಳನ್ನ ತೆಗೆದುಕೊಳ್ಳಿ. ಆಲ್ the best ನಿಮ್ಮ ಸ್ಟೇಟ್ ಲೆವೆಲ್ ಎಕ್ಸಾಮ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಸೊ ಫಸ್ಟ್ ಮೇನಲ್ಲಿ MCQ ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, ನಿನ್ನಯ ವೀರರೈವ ನೋಯಿಸೆನು ರಾಜೀವ ಸಕನಾಣೆ. ಸೊ ಇಲ್ಲಿ ರಾಜೀವ ಸಕನಾಣೆ ಎಂಬ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸಮಾಸ ಯಾವುದು? ರಾಜೀವ ಸಖ. ಸೊ ಅದು ಒಂದು ಬಹುರ್ವಿ ಸಮಾಸಕ್ಕೆ ಬರುವಂತಹ ಒಂದು ಪದವಾಗಿದೆ. ಹಾಗಾಗಿ ಆಪ್ಷನ್ ಸಿ ಬಹುರ್ವಿ ಸಮಾಸ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಯಾವುದಾದರೂ ಒಂದು ಕ್ರಿಯೆ ನಡೆದ ರೀತಿಯನ್ನ ಹೇಳುವ ಅವ್ಯಯಗಳನ್ನ ಹೀಗೆನ್ನುತ್ತಾರೆ. ಸೊ ಒಂದು ಕ್ರಿಯೆ ನಡೆದಿದೆ ಅಂತ ಹೇಳುವ ಒಂದು ಅವ್ಯಯಕ್ಕೆ ನಾವು ಸಾಮಾನ್ಯಾರ್ಥಕ ಅವ್ಯಯ ಅಂತ ಹೇಳಿ ಕರಿತೀವಿ. Option A is the right answer. So ಪ್ರತಿಯೊಂದು ಗ್ರಾಮರನ್ನು ನೋಡ್ಕೊಳ್ಳಿ ಮಕ್ಕಳು, ಎಲ್ಲವೂ ಬಹಳ ಇಂಪಾರ್ಟೆಂಟು. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆ ಈ ಥರ ಇದೆ, ಇನ್ನೊಂದು ಪ್ರಶ್ನೆ, ಸೊ ಎಲ್ಲ ನಿಮಗೆ ರೆಫರ್ ಆಗಲಿ ಅಂತ ಹೇಳಿ ನಿಮಗೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇರೋದು. ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥವಿದು. ಸೊ ತೃತೀಯ ವಿಭಕ್ತಿ ಕಾರಣಾರ್ಥ. Option B is the right answer. Next ನಾಲ್ಕನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯಲು ಬಳಸುವ ಲೇಖನ ಚಿಹ್ನೆಗೆ ನಾವು ಉದ್ಧರಣ ಚಿಹ್ನೆ ಅಂತ ಹೇಳಿ ತಗೊಳ್ತೀವಿ. ಸೊ ಹಾಗಾಗಿ option B is the right answer. Next ಐದನೇ ಪ್ರಶ್ನೆ, ಜಶ್ವ ಸಂಧಿಗೆ ಉದಾಹರಣೆಯ ಪದವಿದು. ಸೊ ಜಶ್ವ ಸಂಧಿಗೆ ಉದಾಹರಣೆಯಲ್ಲಿ ಕೊಟ್ಟಿರೋ ಷಡಾನನ, ಜಾತ್ಯತೀತ, ಬೆಂಬತ್ತು, ಶರಶ್ಚಂದ್ರ. ಸೊ ಇದರಲ್ಲಿ ಷಡಾನನ ಅನ್ನೋದು ಜಶ್ವ ಸಂಧಿಗೆ ಉದಾಹರಣೆ. ಹಾಗಾಗಿ option A is the right answer.
ನೆಕ್ಸ್ಟ್ ಆರನೇ ಪ್ರಶ್ನೆ, ಮಾಡಿಯಾನು ಪದವು ಈ ಕ್ರಿಯಾ ಪದದ ರೂಪಕ್ಕೆ ಸೇರಿದೆ. ಸೊ ಮಾಡಿಯಾನು ಅನ್ನೋದು ಸಂಭವನಾರ್ಥಕ ಪದ, ಹಾಗಾಗಿ option C is the right answer. So ಅದಷ್ಟು ನಿಮಗೆ MCQನಲ್ಲಿ ಬಂದಂಥವು. ನೆಕ್ಸ್ಟ್ ಸೆಕೆಂಡ್ ಮೇ, ಮೊದಲೆರಡು ಪದಗಳಿಗೆ ಸರಿ ಹೊಂದುವಂತೆ ಮೂರನೇ ಪದದ ಸರಿಸಂಬಂಧಿ ಪದವನ್ನು ಬರೀಲಿಕ್ಕೆ ಇರ್ತದೆ ಮಕ್ಕಳ. ಸೊ ಇಲ್ಲಿ ಪ್ರತಿ ಪ್ರಶ್ನೆಗೆ ಒಂದೊಂದೊಂದು ಅಂಕ ಇರ್ತದೆ. ಏಳನೇ ಪ್ರಶ್ನೆ, ಕೆನೆ ಮೊಸರು. ಕೆನೆ ಮೊಸರು ಅಂದ್ರೆ ಅದು ಜೋಡಿ ನುಡಿ ಆಗ್ತದೆ. ಕಟ್ಟ ಕಡೆ ಅನ್ನೋದು ದ್ವಿರುಕ್ತಿಗೆ ಬರ್ತದೆ, ಹಾಗಾಗಿ ದ್ವಿರುಕ್ತಿ is the right answer. Next ಎಂಟನೇ ಪ್ರಶ್ನೆ, ಸಕ್ಕಾರಿ ಅನ್ನೋದು ಸಕ್ಕರೆ, ಕೇಳುವ್ಯಾರೆ ಅಂತ ಹೇಳಿದ್ರೆ ಕಳುಹಿಸಿದ್ದಾರೆ ಅಂತ ಹೇಳಿ, ಹಾಗಾಗಿ ಕಳುಹಿಸಿದ್ದಾರೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಬಾಳಿದ ಭೂತಕೃದಂತ, ಬರೆಯದ ನಿಷೇಧ ಕೃದಂತ. ನೆಕ್ಸ್ಟ್ 10ನೇ ಪ್ರಶ್ನೆ, ನಾನು ನೀನು ಪುರುಷಾರ್ಥಕ ಸರ್ವನಾಮ, ತಾನು ತಾವು ಅನ್ನೋದು ಆತ್ಮಾರ್ಥಕ ಸರ್ವನಾಮ. ಸೊ ಇದಿಷ್ಟು ಗ್ರಾಮರ್ಗೆ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಥರ್ಡ್ ಮೇನ್, ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೀಬೇಕು. ಇಲ್ಲಿ ಪ್ರತಿ ಒಂದು ವಾಕ್ಯದ ರೂಪದಲ್ಲಿರುವ ಉತ್ತರಕ್ಕೆ ಒಂದಂಕ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಸೊ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಸಾಧನವಾಗಿದೆ. 12ನೇ ಪ್ರಶ್ನೆ, ಲಕ್ಷ್ಮಣನನ್ನು ಸೌಮಿತ್ರಿ ಎಂದು ಕರೆಯಲು ಕಾರಣವೇನು? ಸೊ ಲಕ್ಷ್ಮಣನು ಸುಮಿತ್ರೆಯ ಮಗನಾದ ಕಾರಣ ಅವನನ್ನು ಸೌಮಿತ್ರಿ ಅಂತ ಹೇಳಿ ಕರೆಯಲಾಗ್ತದೆ. 13ನೇ ಪ್ರಶ್ನೆ, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಸೊ ಇದು ಸಂತರು, ಸಾರ್ವಭೌಮರು ಮತ್ತೆ ಕವಿಪುಂಗವರ ಸತ್ತವರ ಸ್ಮಾರಕವಾಗಿದೆ. 14ನೇ ಪ್ರಶ್ನೆ, ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಅಗ್ನಿಭೂತಿ ವಾಯುಭೂತಿಯರಿಗೆ ಮಂತ್ರಿ ಪದವಿ ದೊರೆಯುತ್ತದೆ. 15ನೇ ಪ್ರಶ್ನೆ, ಅಂತಕಾತ್ಮಜ ಎಂದು ಯಾರನ್ನ ಕರೆಯುತ್ತಾರೆ? ಸೊ ಧರ್ಮರಾಯ ಅಥವಾ ಯುಧಿಷ್ಠಿರನನ್ನ ಅಂತಕಾತ್ಮಜ ಅಂತ ಹೇಳಿ ಕರೀತಾರೆ. 16ನೇ ಪ್ರಶ್ನೆ, ಹಲಗಲಿ ಗುರುತು ಉಳಿದಂತಾದದ್ದು ಏಕೆ? ಕುಂಪಣಿ ಸರ್ಕಾರದ ಸೈನಿಕರು ಹಲಗಲಿಯನ್ನು ಲೂಟಿ ಮಾಡಿ ಬೆಂಕಿ ಹಚ್ಚಿದ್ದರಿಂದ ಹಲಗಲಿಯ ಗುರುತು ಉಳಿಯದಂತಾಗ್ತದೆ. 15ನೇದು, ಬಾಲರವಿ ಎಲ್ಲಿ ಸೊರಗಿದ್ದಾನೆ? ಸೊ ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ನೆಕ್ಸ್ಟ್ ಫೋರ್ತ್ ಮೇನ್, 3-4 ವಾಕ್ಯಗಳಲ್ಲಿ ಉತ್ತರಿಸಿ ಮಕ್ಕಳ. ಸೊ ಇಲ್ಲಿ ಪ್ರತಿ ಪ್ರಶ್ನೆಗೆ 2 ಅಂಕ ಇರ್ತದೆ. 18ನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಭಾಷೆಗಳನ್ನ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಎರಡು ತರನಾಗಿ ವಿಭಾಗಿಸೋದುಂಟು. ವ್ಯಾವಹಾರಿಕ ಅಂದ್ರೆ ಅದು ಜೀವದ ಭಾಷೆ ಆಗಿರ್ತದೆ, ಅದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಕನ್ನಡ, ತಮಿಳು, ತೆಲುಗು, ತುಳು, ಉರ್ದು, ಇಂಗ್ಲಿಷ್ ಇದಕ್ಕೆ ಉದಾಹರಣೆ. ಗ್ರಾಂಥಿಕ ಅಂತ ಹೇಳಿದ್ರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾಗದ ಭಾಷೆ. ಉದಾಹರಣೆಗೆ ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಈ ಒಂದು ವರ್ಗಕ್ಕೆ ಬರ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ನೆಹರು ಅವರು ವಿಶ್ವೇಶ್ವರಯ್ಯ ಅವರನ್ನ ಕುರಿತು ಏನೆಂದು ಹೇಳಿದ್ದಾರೆ?
ಸೊ ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರೆಂಬ ದೋಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಹೆಚ್ಚು ಕೆಲಸ ಮಾಡಿದ್ದೀರಿ, ಕಡಿಮೆ ಮಾತನಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ನೆಹರು ಅವರು ಬೆಂಗಳೂರಿನಲ್ಲಿ ನಡೆದ ವಿಶ್ವೇಶ್ವರಯ್ಯ ಜನ್ಮಶತೋತ್ಸವ ಸಮಾರಂಭದಲ್ಲಿ ಹೇಳಿದ್ದರು. 20ನೇದು, ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದ ನ್ಯಾಯ ವಿಧಾಯಕ ಸಭೆಗಳು ಯಾವ ಕಾರ್ಯಗಳೇನು ಅಂತ ಕೇಳಿದ್ದಾರೆ. ಸೊ ಇವರು ಸ್ಥಾಪಿಸಿದಂತಹ ನ್ಯಾಯ ವಿಧಾಯಕ ಸಭೆಯು ಮೇಲ್ಮನೆಯ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿತ್ತು. ಈ ಸಂಸ್ಥೆ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಇದು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದಂತಹ ಎಲ್ಲ ವಿಷಯಗಳನ್ನು ವಿಮರ್ಶಿಸುವಂತಹ ಅಧಿಕಾರ ಈ ಸಭೆಗೆ ಇದ್ದಿತ್ತು. ಮುಖ್ಯವಾಗಿ ಯಾವುದೇ ಕಾನೂನು ಜಾರಿಗೊಳಿಸಲು ಈ ಸಭೆಯ ಅನುಮತಿ ಅಗತ್ಯವಾಗಿತ್ತು. ಈ ಸಭೆಗೆ ಸರ್ಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಅಧಿಕಾರದ ಸಹ ಇತ್ತು. ನೆಕ್ಸ್ಟ್ 21ನೇದು, ಸೂರ್ಯಮಿತ್ರನು ಅಗ್ನಿಭೂತಿಯ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಸೊ ಏನಂತ ಹೇಳಿದ್ರೆ, ನೀವು ನನ್ನ ತಂಗಿಯ ಮಕ್ಕಳು, ಅಗ್ನಿಭೂತಿ ವಾಯುಭೂತಿಯರಿಗೆ ನೀವು ನನ್ನ ತಂಗಿ ಮಕ್ಕಳು, ಸೋದರ ಅಳಿಯಂದಿರಾಗ್ತೀರಾ. ನಿಮಗೆ ನಾನು ಸಲುಗೆ ಕೊಡಲಿಲ್ಲ ಯಾಕೆ ಅಂತ ಹೇಳಿದ್ರೆ, ನೀವು ನಿಮ್ಮ ತಂದೆ ಕೊಟ್ಟ ಸಲುಗೆಯಿಂದ ಉನ್ಮತ್ತರಾಗಿ ಕೆಟ್ಟು ಹೋಗಿದ್ದೀರಿ. ಇಲ್ಲಿಯೂ ಸಹ ಎಲ್ಲಿಯಾದರೂ ಸೊಕ್ಕಿ ಕೆಟ್ಟು ಹೋಗುವರೆಂದು ಭಾವಿಸಿ ನಿಮ್ಮನ್ನ ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ಸಲುಗೆ ಕೊಡಲಿಲ್ಲ. ಇದಕ್ಕೆ ಕೋಪಗೊಳ್ಳದಿರಿ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕೇಳ್ತಾನೆ. ನೆಕ್ಸ್ಟ್ ಪಾರ್ಥ ಭೀಮರ ಬಗೆಗೆ ಈ ದುರ್ಯೋಧನನ ಅಭಿಪ್ರಾಯವೇನು? ಸೊ ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನ ನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನು ಕೊಂದು ಅರ್ಜುನ ಭೀಮರು ಬದುಕಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೆ ನಾನು ಸಂಧಿ ಮಾಡಿಕೊಳ್ಳಲು ಒಪ್ಪುವುದಿಲ್ಲ. ಮೊದಲು ಆ ಇಬ್ಬರನ್ನ ಕೊಲ್ಲುವೆನು, ಅವರಿಬ್ಬರನ್ನ ಕೊಂದ ಬಳಿಕ ಧರ್ಮರಾಯರೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂಬುದು ಪಾರ್ಥ ಭೀಮರ ಅಭಿಪ್ರಾಯವಾಗಿದೆ. ನೆಕ್ಸ್ಟ್ ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ನೀನು ಯಾರೆಂದು ತಿಳಿದಿಲ್ಲ ನನಗೆ, ನೀನು ಅದೆಲ್ಲಿ ಕಂಡೆಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧದ ಸ್ನೇಹ, ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆ ಎಂಬ ಮಾತುಗಳಿಂದ ದ್ರೋಣನಿಗೆ ಮರ್ಮಾಘಾತವಾಗುವಂತೆ ಹೀಯಾಳಿಸ್ತಾನೆ. 24ನೇದು, ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ನಮ್ಮ ದೇಶ ಮತ್ತೆ ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿಕೊಂಡು ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನು ಪ್ರತಿ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನ ಜಾಗೃತಿಗೊಳಿಸಬೇಕು. ಅನಂತರ ನಾವು ಎಷ್ಟೇ ಅಲ್ಪವನ್ನ ಸಾಧಿಸಿದ್ದರೂ ನಾವು ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದೆವು ಎಂಬ ತೃಪ್ತಿ ಇರುತ್ತದೆ ಎಂದು ವಿವೇಕಾನಂದವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. 25ನೇದು, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಸೊ ಇದನ್ನು ಸಹ ತುಂಬಾ ಬಾರಿ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳ. ಸೊ ಆನ್ಸರ್ ಇಲ್ಲೇ ಇರ್ತದೆ, ಪಾಸ್ ಮಾಡಿ ನೋಡಿ ಬರ್ಕೊಳ್ಳಿ. ನೆಕ್ಸ್ಟ್ ಗೋವಿಂದ ಪೈಯವರು ಪ್ರಾಸವನ್ನ ತೊರೆದು ಬಿಡಲು ನಿಶ್ಚಯಿಸಿದ ಸಂದರ್ಭವನ್ನು ವಿವರಿಸಿ.
ಸೊ ಯಾಕೆ ಅವರು ಬಿಡ್ತಾರೆ ಅಂದರೆ, 1911ನೇ ಇಸ್ವಿಯ ಏಪ್ರಿಲ್ ತಿಂಗಳಿನಲ್ಲಿ ನಾನು ಸುಮಾರು ಒಂದು ತಿಂಗಳು ಬರೋಡ ರಾಜ್ಯದ ನವಸಾರಿ ಎಂಬಲ್ಲಿದೆ. ಹಾಗೆ ಒಂದು ಮುಂಜಾನೆ ಮಾಳಿಗೆಯಲ್ಲಿ ಶಪಥಗೈಯುತ್ತಿದ್ದಾಗ ಹಠಾತ್ತಾಗಿ ಆಗೋದೋ ಹೋಗೋದೋ ದೇವರಿಚ್ಛೆ, ಹೂಡೋದೋ ಬಿತ್ತೋದೋ ನನ್ನ ಇಚ್ಛೆ, ಇನ್ನು ಮೀನಾಮೇಷ ನೋಡದೆ ಪ್ರಾಸವನೀಗಲೇ ತೊರೆದು ಬಿಡುವೆನೆಂದು ನಿಶ್ಚಯಂ ಎಂದು ನಿರ್ಧರಿಸಿ ಪ್ರಾಸವನ್ನು ತೊರೆದು ಬಿಟ್ಟರು. 27ನೇ ಪ್ರಶ್ನೆ, ಗುರುಪದೇಶ ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ ಏಕೆ? ಸೊ ರಾಜಮನೆತನದಲ್ಲಿ ಹುಟ್ಟಿದರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿ ಬಿಡುತ್ತದೆ. ಎಂತಹ ಉಪದೇಶವೂ ಅವರಿಗೆ ಕಿವಿಗೆ ನಾಟೋದಿಲ್ಲ. ಯಾರದೋ ದಯಾದಾಕ್ಷಿಣ್ಯಕ್ಕೆ ಉಪದೇಶವನ್ನು ಆಲಿಸಿದರು ಎಂದ ಅನಾದರ ಈ ಮೊರೆಯಲ್ಲಿ ಆನೆಯಂತೆ ಅರೆಮುಚ್ಚಿದ ಕಣ್ಣಿನಲ್ಲಿ ತನಗೆ ಉಪದೇಶಿಸಬೇಕಾದದ್ದು ಏನೂ ಉಳಿದಿಲ್ಲ ಎನ್ನುವ ಭಾವ ಅವರದ್ದಾಗಿದೆ. ಸೊ ಅದಷ್ಟು 2 ಮಾರ್ಕ್ಸ್ ಪ್ರಶ್ನೆಗಳವೆಲ್ಲ. ನೆಕ್ಸ್ಟ್ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿಯನ್ನು ವಾಕ್ಯ ರೂಪದಲ್ಲಿ ಬರಿಬೇಕಾಗುತ್ತೆ ಮಕ್ಕಳ. ಸೊ ಇದೇ ರೀತಿ ನಿಮ್ಮ ಎಕ್ಸಾಮ್ ಪ್ಯಾಟರ್ನಲ್ಲೂ ಇವ್ಯಾಲ್ಯೂಯೇಟರ್ ಕರೆಕ್ಟ್ ಮಾಡೋದು. ಸ್ಥಳ ಮತ್ತು ಕಾಲಕ್ಕೆ 1 ಅಂಕ, ಕೃತಿ ಬಿರುದು ಪ್ರಶಸ್ತಿ 1 ಅಂಕ, ನಿಮ್ಮ ವಾಕ್ಯ ರೂಪಕ್ಕೆ 1 ಅಂಕ ಇರ್ತದೆ. ಹಾಗಾಗಿ ವಾಕ್ಯ ರೂಪದಲ್ಲಿ ಬರೀರಿ. ಪೂತಿ ನರಸಿಂಹಾಚಾರ್ ಮತ್ತೆ ಪಂಪ ಈ ಇಬ್ಬರು ಕವಿಗಳ ಬಗ್ಗೆ ನಮಗೆ ಕೊಟ್ಟಿದ್ದಾರೆ. ಸೊ ಅವರ ಸ್ಥಳ ಮತ್ತೆ ಕಾಲ, ಅವರು ಏನು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ ಮತ್ತೆ ಏನೆಲ್ಲ ಕೃತಿಗಳನ್ನ ಬರೆದಿದ್ದಾರೆ ವಾಕ್ಯ ರೂಪದಲ್ಲಿ ನೀವು ಬರೀಬೇಕು. ನೆಕ್ಸ್ಟ್ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸುವುದು. ಸೊ ಪ್ರಸ್ತಾರ ಹಾಕ್ಲಿಕ್ಕೆ ಒಂದು ಅಂಕ, ಗಣ ವಿಭಾಗಿಸ್ಲಿಕ್ಕೆ ಒಂದು ಅಂಕ, ಛಂದಸ್ಸು ಬರೀಲಿಕ್ಕೆ ಒಂದು ಅಂಕ. ಸೊ ಇಲ್ಲಿ ನಮಗೆ 3 ಲೈನನ್ನು ಕೊಟ್ಟಿದ್ದಾರೆ ಮಕ್ಕಳು. ಆಲ್ರೆಡಿ ನಾನು ಕ್ಲೂ ಹೇಳಿದ್ದೀನಿ, ಒಂದು ಲೈನ್ ಬಂದ್ರೆ ಚಂಪಕ ಇದು ನಿಮಗೆ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಬರ್ತವೆ. 2 ಲೈನ್ ಕೊಟ್ಟರೆ ಒಬ್ವಿಯಸ್ಲಿ ಅದು ಕಂದ ಪದ್ಯ ಆಗಿರ್ತದೆ. ಸೊ ಇಲ್ಲಿ 3 ಲೈನ್ ಇದೆ ಅಂದ್ರೆ 100% ಷಟ್ಪದಿ. ಫಸ್ಟ್ ಲಘು ಗುರುವನ್ನ ಹಾಕೊಳ್ಳಿ. ಸೊ ಲಘು ಗುರುವನ್ನ ಹಾಕಿದ್ಮೇಲೆ ಗಣ ವಿಭಾಗ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು 3 4 3 4ಕ್ಕೆ ಬರ್ತದೆ. ಸೊ 3 4 ಬರೋದ್ರಿಂದ ಇದು ಭಾಮಿನಿ ಷಟ್ಪದಿ. ನೆನ್ಪಿಟ್ಕೊಂಡಿರಿ, 3 4 ಬರೋದು ಭಾಮಿನಿ ಷಟ್ಪದಿ, 5 5 ಬರುವಂಥದ್ದು ವಾರ್ಧಕ ಷಟ್ಪದಿ ಮಕ್ಕಳು. ಸೊ ಇವೆರಡನ್ನ ನೀವು ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇದು ನಿಮ್ಗೆ ಇಲ್ಲಿ ಕೊಟ್ಟಿರೋದು ಭಾಮಿನಿ ಷಟ್ಪದಿ, ಯಾಕೆಂದ್ರೆ ಇದು 3 4 ಮಾತ್ರ ಗಣವಾಗಿರ್ತದೆ. ಸೊ ಹಾಗಾಗಿ ಇದಿಷ್ಟು ಬರೆದ್ರೆ 3 ಅಂಕ. ನೆಕ್ಸ್ಟ್ ಅಲಂಕಾರವನ್ನ ಹೆಸರಿಸಿ ಲಕ್ಷಣವನ್ನ ಬರೆದು ಸಮನ್ವಯಗೊಳಿಸ್ಬೇಕು. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಇದು ಒಂದು ದೃಷ್ಟಾಂತ ಅಲಂಕಾರ, ಯಾಕೆಂದ್ರೆ ಎರಡು ಬೇರೆ ಬೇರೆ ವಾಕ್ಯಗಳನ್ನ ಅರ್ಥ ಸಾದೃಶ್ಯದಿಂದ ಒಂದಕ್ಕೆ ಇನ್ನೊಂದು ಪ್ರತಿಬಿಂಬ ತರ ತೋರಿಸುವಂಥದ್ದನ್ನ ನಾವು ದೃಷ್ಟಾಂತ ಅಲಂಕಾರ ಅಂತೀವಿ. ಸೊ ಇಲ್ಲಿ ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಈ ರೀತಿ ಸಮನ್ವಯ ಬರೆದ್ರೆ 3 ಅಂಕ. ನೆಕ್ಸ್ಟ್ ಗಾದೆಯನ್ನ ವಿಸ್ತರಿಸಿ ಬರಿಬೇಕು. ಫಸ್ಟ್ ನೋಡಿ, ಗಾದೆಯ ಮಹತ್ವದ ವಿವರಣೆಗೆ 1 ಅಂಕ, ಉದಾಹರಣೆಯೊಂದಿಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ 1 ಅಂಕ, ನಿಮ್ಮ ಭಾಷಾ ಶೈಲಿಗೆ ಅಥವಾ ಪದ ಬಳಕೆಗೆ 1 ಅಂಕ. ಸೊ ಇಲ್ಲಿ ಕಟ್ಟುವುದು ಕಠಿಣ, ಕೆಡುವುದು ಸುಲಭ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಗಾದೆಯ ಮಹತ್ವ ಬರೀರಿ. ಗಾದೆಗಳು ಜನಪದ ಜೀವನದ ಅನುಭವದ ನುಡಿಮುತ್ತುಗಳು. ಅರ್ಥ ಆಗ್ತಾ ಇದೆಯಾ? ಸೊ ಈ ರೀತಿ ಬರೆದು ಆಮೇಲೆ ಈ ಒಂದು ಇಂಟ್ರೊಡಕ್ಷನ್ ಬರೆದು ನೆಕ್ಸ್ಟ್ ನೀವು ಗಾದೆಯನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೇಕು. ಅರ್ಥ ಆಗ್ತಿದೆಯಾ? ಅದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ, ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಸೊ ಸೇಮ್ ನೋಡಿ, ಇಲ್ಲೂ ಸಹ 4 ಲೈನ್ಗಳು ಸೇಮ್ ಇದೆ. ಗಾದೆ ಬಗ್ಗೆ ಬರೆದು ಆನಂತರ ಆ ಒಂದು ಗಾದೆಯ ಅರ್ಥವನ್ನು ನೀವು ಬರೆದ್ರೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ನಮಗೆ ಸಂದರ್ಭ ಸ್ವಾರಸ್ಯ ಬರಿಬೇಕು. ಇಲ್ಲಿ ಕರ್ತೃ, ಆಕಾರ ಮತ್ತೆ ಪಠ್ಯದ ಹೆಸರು ಬರೀಲಿಕ್ಕೆ 1 ಅಂಕ, ಸಂದರ್ಭಕ್ಕೊಂದು ಅಂಕ, ಸ್ವಾರಸ್ಯಕ್ಕೊಂದು ಅಂಕ. ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸೊ ಇದನ್ನ ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ, ವಚನಕಾರರು ನಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನ ದೇವರಂದುಕೊಂಡಿರಲಿಲ್ಲ. ಪ್ರತಿ ವಚನಕಾರರಿಗೂ ಅವರದೇ ಆದ ಇಷ್ಟ ದೈವ ಇತ್ತು. ಹಾಗಾಗಿ ಅದನ್ನ ಹೇಳೋ ಸಂದರ್ಭದಲ್ಲಿ ಈ ಒಂದು ವಾಕ್ಯವನ್ನ ಬಂದಿದೆ. ಸೊ ಇದು ವಚನಕಾರರಿಗೆ ಇಷ್ಟ ದೈವದ ರೀತಿಯಲ್ಲೇ ಇದ್ದ ಪ್ರಜ್ಞೆಯಂತೆ ಪ್ರತಿಯೊಬ್ಬರಲ್ಲಿ ಪ್ರಜ್ಞೆ ಜಾಗೃತವಾಗಿರಬೇಕೆಂಬುದು ಈ ಒಂದು ವಾಕ್ಯದ ಸಾರಾಂಶವಾಗಿದೆ, ಸ್ವಾರಸ್ಯವಾಗಿದೆ. 34ನೇ ಪ್ರಶ್ನೆ, ಈ ರಾತ್ರಿಯನ್ನ ಈ ಕೋಣೆಯಲ್ಲಿ ಕಳೆಯಿರಿ, ನಾಳೆ ಬೇರೇನಾದರೂ ಏರ್ಪಾಟು ಮಾಡುವ. ಸೊ ಈ ವಾಕ್ಯವನ್ನ ಸಾರಾ ಅಬೂಬಕರ್ ಅವರು ಬರೆದಿರುವ ಚಪ್ಪಲಿಗಳು ಕಥಾನ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಇದು ಮುದುಕಿ ರಾಹಿಲನಿಗೆ ಹೇಳುವಂತಹ ಮಾತಾಗಿದೆ. ಸೊ ಅದರ ಸಂಪೂರ್ಣ ಸಂದರ್ಭವನ್ನ ಬರೀರಿ. ಸೊ ಸ್ವಾರಸ್ಯ ಏನಪ್ಪಾ ಅಂದ್ರೆ, ರಾಹಿಲನು ಶತ್ರು ದೇಶದವನೆಂದು ತಿಳಿದಿದ್ದರೂ ತನ್ನ ಕುಟುಂಬಕ್ಕೆ ಮಾಡಿದ ಸಹಾಯವನ್ನ ನೆನೆದು ಮಾನವೀಯತೆಯಿಂದ ತನ್ನ ದೇಶದ ಸೈನಿಕರಿಂದ ಅವರನ್ನ ರಕ್ಷಿಸುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಮನೆ ಹಿಡಿದು ಬರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ಸೊ ಈ ವಾಕ್ಯವನ್ನು ವಿಕೃ ಗೋಕಾಕ್ರವರು ಬರೆದಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಇಲ್ಲಿ ವಿಕೃ ಗೋಕಾಕ್ರವರು ಲಂಡನ್ ನಗರದ ಪ್ರವಾಸವನ್ನ ಮುಗಿಸಿದ ಮೇಲೆ ತನ್ನ ದೃಷ್ಟಿ ಎಷ್ಟು ವಿಶಾಲವಾಗಿದೆ, ಸೊ ಸಂಸ್ಕೃತಿ ಎಂತಹ ಓರೆಗಲ್ಲಿನ ಮೇಲೆ ನಿಂತಿದೆ, ಇದನ್ನೆಲ್ಲ ನೆನೆಸಿಕೊಂಡಾಗ ಈ ಒಂದು ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಎನ್ನುವಂತಹ ಸಂದರ್ಭದಲ್ಲಿ ಈ ಮಾತನ್ನ ನೆನೆಸ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಸ್ವಾರಸ್ಯವನ್ನ ನೀವು ಈ ರೀತಿ ಬರೆದು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ 36ನೇ ಪ್ರಶ್ನೆ, ನಾಳಿನ ಕನಸ ಬಿತ್ತೋಣ. ಸೊ ಈ ವಾಕ್ಯವನ್ನ GS Shivarudrappa ಅವರು ಬರೆದಿರುವ ಸಂಕಲ್ಪ ಗೀತೆ ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭವನ್ನು ನೋಡಿ. ಸ್ವಾರಸ್ಯ ಏನಪ್ಪಾ ಅಂತ ಇದೆ, ಕವಿ ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯನ್ನ, ದೃಢ ಸಂಕಲ್ಪವನ್ನ ಹೊಂದಿರಬೇಕು ಎನ್ನುವಂತಹ ಮಾತು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗ್ತಾ ಇದೆ. 37ನೇದು ಹಸಿರು ಸಂಜೆಯೋ ಬಿಸಿಲೋ. ಸೊ ಇದನ್ನ ಕುವೆಂಪು ಅವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸಿರು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಇದು ಕವಿಗೆ ನವರಾತ್ರಿಯಲ್ಲಿ ಹಸುರಿನಿಂದ ಕಂಗೊಳಿಸಿರುವ ಭೂಮಿಯಲ್ಲಿ ನೀಲ ಸಮುದ್ರದಲ್ಲಿ ಹಸುರಾದ ಕವಿಯ ಹೃದಯಕ್ಕೆ ಆಗಸ ಮುಗಿಲು ಗದ್ದೆಯ ಬಯಲು ಮಲೆ ಕಣಿವೆ ಸಂಜೆಯ ಬಿಸಿಲು, ಸೊ ಇವೆಲ್ಲ ಕೊರಳಿನಲ್ಲಿ ಆಗಸದಿಂದ ಸಂಜೆಯ ಬಿಸಿಲವರೆಗೂ ಕವಿಗೆ ಹಸಿರು ಕಾಣುತ್ತಿದೆ ಎನ್ನುವ ಒಂದು ಸಂದರ್ಭದಲ್ಲಿ ಈ ವಾಕ್ಯವನ್ನ ಹೇಳಲಾಗಿದೆ. ಸೊ ಸ್ವಾರಸ್ಯ ನೋಡ್ಕೊಳ್ಳಿ. 38ನೇ ಪ್ರಶ್ನೆ, ಎಲ್ಲಾ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ. ಸೊ ಇದನ್ನ ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ. ಸೊ ಯಾರು ಬರೆದಿದ್ದು ವಾಕ್ಯವನ್ನ ಬರೆದು ಸಂದರ್ಭ ಮತ್ತೆ ಸ್ವಾರಸ್ಯವನ್ನು ಸಂಪೂರ್ಣವಾಗಿ ಬರೆದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ. ಇದಿಷ್ಟು ನಿಮಗೆ ಸಂದರ್ಭದಲ್ಲಿ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಪದ್ಯ ಭಾಗ ಇರ್ತದೆ ಮಕ್ಕಳ, ಪೂರ್ಣ ಮಾಡಬೇಕು. ಇಲ್ಲಿ ನಮಗೆ ಹಕ್ಕಿ ಹಾರುತ್ತಿದೆ ನೋಡಿದ್ರ ಪದ್ಯ ಭಾಗದಿಂದ 2 ಪೋಯಮನ್ನ ಕೊಟ್ಟಿದ್ದಾರೆ. ಸೊ ನೀಲ ಮೇಘಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳಿಡ್ದವೋ ಹಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದರ. ಸೊ ಇಲ್ಲಿ ಎರಡೂ ಸಹ ಅದೇ ಪೋಯಮಿಂದ ತಗೊಂಡಿದ್ದಾರೆ. ಯಾವುದೇ ಗ್ರಾಮರ್ ಮಿಸ್ಟೇಕ್ ಇಲ್ಲದೆ ಬರದೆ ನಿಮಗೆ 4 ಅಂಕಗಳು ಸಿಗ್ತದೆ. ನೆಕ್ಸ್ಟು 11ನೇ ಮೇನಲ್ಲಿ ಪದ್ಯ ಭಾಗವನ್ನು ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಬರೀಬೇಕು ಮಕ್ಕಳ. ಸೊ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಭಾಷಾ ಶೈಲಿ ಒಂದು ಅಂಕ ಇರ್ತದೆ, ವಿಷಯಾಂಶಕ್ಕೆ ಒಂದು ಅಂಕ ಇರ್ತದೆ. ಸೊ ಇಲ್ಲಿ ಕೌರವೇಂದ್ರನ ಕೊಂದೆ ನೀನು ಎಂಬ ಕವನ ಪದ್ಯ ಸಂಕಲನದಿಂದ ಆರಿಸಿಕೊಂಡಂತಹ ಒಂದು 4-6 ಲೈನುಗಳನ್ನು ಕೊಟ್ಟಿದ್ದಾರೆ. ಅದರ ಸಂಪೂರ್ಣ ಅರ್ಥವನ್ನು ನೀವು ಬರೀಬೇಕು ಮಕ್ಕಳ, ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಅರ್ಥ ಮಾಡಿಕೊಂಡು ಬರೀತಾ ಹೋಗಿ, ಆಗ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ನೆಕ್ಸ್ಟ್ 12ನೇ ಮೇನಲ್ಲಿ 8-10 ವಾಕ್ಯದಲ್ಲಿ ಉತ್ತರಿಸಬೇಕು. ಸೊ ಇಲ್ಲಿ ಆಪ್ಷನ್ಸ್ ಇರುತ್ತೆ. 41ನೇ ಪ್ರಶ್ನೆ, ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನ ವಿವರಿಸಿ. ಸೊ ಯಾವ ರೀತಿ ಬೇಟೆಯಾಡುತ್ತೆ ಅದನ್ನ ಮೂರ್ತಿರಾಯರ ದೃಷ್ಟಿಯಲ್ಲಿ ನೀವು ಬರೀತಾ ಹೋಗ್ಬೇಕು ಮಕ್ಕಳ. ಸೊ ನೋಡಿ, ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಎಷ್ಟು ಯಾವ ರೀತಿ ಬರಿಬೇಕು ಅಂತೇಳಿ ವಿಡಿಯೋನ ಪಾಸ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಶಾನುಭೋಗರನ್ನ ರಕ್ಷಿಸಿದ್ದು ಕರ್ದಿ ಪುಸ್ತಕವೇ, ಹುಲಿಯ ಧರ್ಮವೇ, ಸಮರ್ಥನೆಯೊಂದಿಗೆ ವಿವರಿಸಿ. ಸೊ ಇದಿಷ್ಟನ್ನು ನೀವು ಬರೀಬೇಕು. ನೆಕ್ಸ್ಟ್ 42ನೇ ಪ್ರಶ್ನೆ, ಲವನು ಯಜ್ಞಾಶ್ವವನ್ನ ಕಟ್ಟಲು ಮುಂದಾದ ಸಂದರ್ಭಗಳನ್ನ ವಿವರಿಸಿ. ಸೊ ಅವನು ಯಾಕೆ ಕಟ್ಟಿ ಹಾಕಲು ಮುಂದಾಗ್ತಾನೆ ಯಜ್ಞಾಶ್ವವನ್ನ? ಸೊ ಅದರ ಸಂದರ್ಭಗಳನ್ನ ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಬರೀರಿ. ಅಥವಾ ಲವನಲ್ಲಿದ್ದಂತಹ ಕ್ಷಾತ್ರಗುಣ ವೀರಲವ ಪದ್ಯದಲ್ಲಿ ವ್ಯಕ್ತಗೊಂಡಿರುವುದನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ. ಸೊ ಆ ಪದ್ಯದ ಸಾರಾಂಶವನ್ನ ಬರೆದ್ಬಿಡಿ ಮಕ್ಕಳ, ನಿಮಗೆ ಪೂರ್ತಿ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ ಮಕ್ಕಳ. ಈ ಗದ್ಯ ಭಾಗವನ್ನ ಓದ್ಕೊಂಡು ನೀವು ಪ್ರಶ್ನೆಗೆ ಆನ್ಸರ್ ಮಾಡಬೇಕು. ಇಲ್ಲಿ ನೋಡಿ, ಹಳ್ಳಿಯ ಜನತೆಗೆ ದುಸ್ತರವಾದ ಜೀವನ ನಡೆಸುತ್ತಿರಲು ಕಾರಣವೇನು? ಸೊ ಇದು ನೋಡಿ, ಇದಕ್ಕೆ ಆನ್ಸರ್ ಇಲ್ಲೇ ಇದೆ, ಯಾಕೆ ಅವರು ತುಂಬಾ ದುಸ್ತರವಾದ ಜೀವನವನ್ನ ನಡೆಸ್ತಾ ಇದ್ದಾರೆ. ಸೊ ಹಳ್ಳಿಯ ಮೂಲ ವ್ಯವಸಾಯನೇ ಆಗಿರೋದ್ರಿಂದ ಮಳೆಯ ಅಭಾವದಿಂದ ಇಂದು ಮೂಲೆ ಗುಂಪಾಗ್ತಾ ಇದೆ. ಸೊ ಇದನ್ನ ನೋಡಿ, ಇಲ್ಲೇ ನಿಮಗೆ ಆನ್ಸರ್ ಸಿಗ್ತದೆ, ಅದನ್ನು ನೋಡಿ ಇಲ್ಲಿಂದ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ, ಹಳ್ಳಿಯ ಸುಧಾರಣೆಯೇ ದೇಶದ ಸುಧಾರಣೆ. ಸೊ ಈಸಿಯಾಗಿ ನೀವು ಬರೀಬೋದು. ನೆಕ್ಸ್ಟ್ ಪತ್ರಲೇಖನ, ಲಾಸ್ಟ್ 44th ಮೇನಲ್ಲಿ ನಿಮ್ಮನ್ನು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹರೆಹಳ್ಳಿ ಗ್ರಾಮದ ನಿವಾಸಿ ಚಂದ್ರಪ್ಪ ಎಂದು ಭಾವಿಸಿಕೊಂಡು ನಿಮ್ಮ ಗ್ರಾಮಕ್ಕೆ ಪ್ರತಿ ವರ್ಷವೂ ಆನೆಗಳಿಂದ ಉಂಟಾಗುತ್ತಿರುವ ತೊಂದರೆಗೆ ಶಾಶ್ವತ ಪರಿಹಾರ ಮಾಡಿಕೊಡಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪತ್ರ ಬರೀಬೇಕು.
ಸೊ ಇದು ಮನವಿ ಪತ್ರ ಅಥವಾ ವ್ಯಾವಹಾರಿಕ ಪತ್ರ ಆಗಿರ್ತದೆ ಮಕ್ಕಳ. ಸೊ ಯಾವ ರೀತಿ ಬರೆಯೋದು ನೋಡಿ. ಫಸ್ಟ್ ನೀವು ಇಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ಹಾಕಿ, ಇಂದ ಮತ್ತು ಇವರಿಗೆ, ಸೊ ಅದನ್ನು ಹಾಕಿ ಮಾನ್ಯರೇ ಅಂತ ಹೇಳಿ ವಿಷಯವನ್ನು ಬರೆದು, ಇದಿಷ್ಟನ್ನು ಬರೆದು ತಮ್ಮ ವಿಶ್ವಾಸ್ಯತೆ ಹಾಕಿ ಹೊರವಿಳಾಸ, ಇದಿಷ್ಟು ಬರೆದ್ರೆ ಹೊರವಿಳಾಸನೂ ವೆರಿ ಇಂಪಾರ್ಟೆಂಟ್, ಅಷ್ಟು ಬರೆದ್ರೆ 5 ಅಂಕ ಸಿಗುತ್ತೆ. ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ನಿಮ್ಮನ್ನು ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆಯ ಶ್ರೀರಕ್ಷಾ ಎಂದು ಭಾವಿಸಿಕೊಂಡು ನಿನ್ನ ಪರೀಕ್ಷೆ ಸಿದ್ಧತೆಯ ಕುರಿತು ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ವಾಸಿಸುವ ಮನೋಹರ ಎಂಬ ತಂದೆಯ ಹೆಸರಿಗೆ ಪತ್ರವನ್ನು ಬರೆಯಿರಿ. ಸೊ ಇದು ಖಾಸಗಿ ಪತ್ರ ಆಗಿರ್ತದೆ ಮಕ್ಕಳ. ಸೊ ಇಲ್ಲಿ ಫಸ್ಟ್ ಕ್ಷೇಮ ಬರೆದು ಇಂದ ನಿಮ್ಮ ಅಡ್ರೆಸ್ ಮತ್ತು ದಿನಾಂಕವನ್ನು ಬರೆದು ತೀರ್ಥರೂಪರವರಿಗೆ ಅಂತ ಹಾಕಿ, ಸೊ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ದೀರಾ ಅದನ್ನೆಲ್ಲ ಬರೆದು ಹೊರ ವಿಳಾಸವನ್ನು ಬರೆದ್ರೆ 5 ಅಂಕ ಸಿಗ್ತದೆ. ಹಾಗಾಗಿ ಪ್ಯಾಟರ್ನ್ ಎರಡು ಸೇಮ್ ಇರ್ತದೆ ಮಕ್ಕಳ. ಸೊ ನೀವು ಅವರು ತಂದೆಗೋ ತಾಯಿಗೋ ಅಥವಾ ಗೆಳತಿಗೋ ಅದನ್ನು ಕೊಟ್ಟರು ಬರಿಬೋದು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನ್ ಬಂದರೆ ಪ್ರಬಂಧ ಬರವಣಿಗೆ ಇರ್ತದೆ. ಸೊ 2 ಕೊಡ್ತಾರೆ, ಗ್ರಂಥಾಲಯಗಳ ಮಹತ್ವ ಅಥವಾ ರೋಗಗಳ ನಿಯಂತ್ರಣದಲ್ಲಿ ಶುಚಿತ್ವದ ಪಾತ್ರ. ಸೊ ಇದರಲ್ಲಿ ನೀವು ಫಸ್ಟು ಗ್ರಂಥಾಲಯದ ಮಹತ್ವ ಅಂದರೆ ಪೀಠಿಕೆಯನ್ನು ಬರೀಬೇಕು ಮಕ್ಕಳ. ಸೊ ಪೀಠಿಕೆಗೆ 1 ಅಂಕ ಇರ್ತದೆ. ನೆಕ್ಸ್ಟು ವಿಷಯ ನಿರೂಪಣೆಗೆ ನೋಡಿ, ಬೇಕಾದರೆ ವಿಡಿಯೋನ ಪಾಸ್ ಮಾಡಿಕೊಂಡು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ವಿಷಯ ನಿರೂಪಣೆಗೆ 2 ಅಂಕಗಳು ಬರ್ತದೆ. ಆ್ಯಂಡ್ ಲಾಸ್ಟಿಗೆ ಬಂದರೆ ಉಪಸಂಹಾರ, ಇದಕ್ಕೊಂದು ಅಂಕ ಇರ್ತದೆ. ಆ್ಯಂಡ್ ನಿಮ್ಮ ಭಾಷಾ ಶೈಲಿಗೆ 1 ಅಂಕ ಇರ್ತದೆ. ನೆಕ್ಸ್ಟು ಶುಚಿತ್ವದ ಪಾತ್ರ, ಸೊ ಅದಕ್ಕೆ ಪೀಠಿಕೆ ಬರೆದು ವಿಷಯ ನಿರೂಪಣೆ ಮತ್ತು ಉಪಸಂಹಾರ ಇದಿಷ್ಟನ್ನು ನೀವು ಬರೀರಿ. ಸೊ ಸಂಪೂರ್ಣವಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ಸೊ ಆಲ್ರೆಡಿ ಇದಿಷ್ಟು ಸಾಕು, ಬೇಕಿದ್ರೆ ನಾನು ಇನ್ನೂ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.